ಬಳ್ಳಾರಿ ರಕ್ತ ರಾಜಕೀಯ ಭಾಗ ಇದಕ್ಕೆ ಸ್ವಾಗತ. ನಾನು ಜಗದೀಶ್ ಹೊನಗೋಡು. ಅವನ್ ಕೊಂದ, ಇವನ್ ಕೊಂದ, ಇವನಲ್ಲ ಅವನು, ಅವನಲ್ಲ ಮತ್ತೊಬ್ನು, ಇಂಥ ಮಾತನ್ನ ಬಹಳ ದಿನದಿಂದ ಕೇಳ್ಕೊಂಡು ಬರ್ತಾ ಇದ್ವಿ. ಈಗಾಗಲೇ ಘಟನೆ ನಡೆದು ಏಳು ದಿನಗಳು ಪೂರೈಸಿದವೆ. ಏಳು ದಿನಗಳಾದರೂ ಕೂಡ ಒಂದು ತಾರ್ಕಿಕ ಅಂತ್ಯವನ್ನ ತಲುಪಿರ್ಲಿಲ್ಲ ಪ್ರಕರಣ. ಇವನ್ ಮೇಲೆ ಅವನು ಹೇಳೋದು, ಅವನ ಮೇಲೆ ಇವನು ಹೇಳೋದು ನಡೀತಾನೇ ಇತ್ತು. ಅದು ಕೂಡ ಯಾರು ಸಣ್ಣ ಪುಟ್ಟ ಜನ ಅಲ್ಲ, ಮೈನಿಂಗ್ ಬ್ಯಾರನ್ ಅಂತಕ್ಕಂಥ ಹೇಳ್ತಕ್ಕಂಥವ್ರು ಒಬ್ರು, ಇನ್ನೊಬ್ರು ಈ ಗ್ರನೈಟ್ ಮಾಫಿಯಾದಿಂದ ಬೆಳೆದು ಬಂದು ಆ ನಂತರ ಎಮ್ ಎಲ್ ಎ ಆದವರು ನಾರಾ ಭರತ್ ರೆಡ್ಡಿ ವರ್ಸಸ್ ಗಾಲಿ ಜನಾರ್ದನ್ ರೆಡ್ಡಿ. ಏನ್ ಘಟನೆ ಆಗಿದ್ದೇ ತಡ, ಮಾತಾಡಿದ್ದೇ ಮಾತಾಡಿದ್ದು ಮಾತಾಡಿದ್ದೇ ಮಾತಾಡಿದ್ದು, ತಕ್ಷಣ ಅರೆಸ್ಟ್ ಅರೆಸ್ಟ್ ಮಾಡಬೇಕು, ಜನಾರ್ದನ್ ರೆಡ್ಡಿನೇ ಅರೆಸ್ಟ್ ಮಾಡಬೇಕು ಅಂತ ಅಬ್ಬರಿಸಿದ್ರು, ಬೊಬ್ಬಿರಿದ್ರು ನಾಯಕರು. ಆದರೆ ಘಟನೆಯ ಸತ್ಯಾಸತ್ಯತೆ ಈಗ ಗೊತ್ತಾಗಿದೆ. ಪೊಲೀಸರಿಗೆ ಈ ಅನುಮಾನ ಮೊದಲೇನೆ ಇತ್ತು. ಪೊಲೀಸರು ಬಹಳ ಸ್ಪಷ್ಟವಾಗಿದ್ರು. ಪೊಲೀಸ್ ಗುಂಡಿನಿಂದ ಕಾರ್ಯಕರ್ತ ರಾಜಶೇಖರ್ ಸತ್ತಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ಬಿಟ್ಟಿದ್ರು. ಪೊಲೀಸ್ನ ಎಲ್ಲ ಮೂಲಗಳು ಇದನ್ನೇ ಹೇಳ್ತಾ ಇದ್ವು. ಪೊಲೀಸ್ ಗುಂಡು ಗಾಳಿಯಲ್ಲಿ ಹಾರಿದೆ, ಅದರಿಂದ ಯಾವುದೇ ಸಮಸ್ಯೆ ಆಗಿಲ್ಲ ಅನ್ನೋದು ಮೊದಲ ದಿನವೇ ಸ್ಪಷ್ಟ ಆಗಿತ್ತು. ಅದಾದ ನಂತರ ಎರಡೂ ಗುಂಪಿನ ನಾಯಕರು ಕೂಡ ಅವ್ರು ಹೊಡೆದ್ರು ಅಂತ ಇವರು, ಇವ್ರು ಹೊಡೆದ್ರು ಅಂತ ಅವರು, ಇಬ್ಬರ ಮೇಲೂ, ಎರಡೂ ಕಡೆಯ ಗುಂಪುಗಳ ಮೇಲೇನು ಆರೋಪಗಳ ಸುರಿಮಳೆ. ಅಷ್ಟು ಸಾಲದು ಅನ್ನುವಂತೆ ನಮ್ಮ ರಾಜ್ಯದ ಇಬ್ಬರು ಮಹಾನಾಯಕರು ಕೂಡ ಎರಡೂ ನಾಯಕರ ಪರವಾಗಿ ನಿಂತುಬಿಟ್ಟಿದ್ರು. ಎಚ್ ಡಿ ಕುಮಾರಸ್ವಾಮಿ ಅವರು ಇತ್ತ ಜನಾರ್ದನ್ ರೆಡ್ಡಿ ಕಡೆ, ರಾಜ್ಯದ D C M D K Shivakumar ಅವರು ನಾರಾ ಭರತ್ ರೆಡ್ಡಿ ಅವ್ರ ಕಡೆ ನಿಂತು ಬಿಟ್ಟಿದ್ರು. ಸೊ ಅದೆಲ್ಲ ರಾಜಕೀಯ ಬೇರೆ ಆಂಗಲ್ ಪಡ್ಕೊಳ್ತು ಬಿಡಿ, ಬೇರೆ ಬೇರೆ ಸ್ವರೂಪವನ್ನೇ ಪಡ್ಕೊಳ್ತು. ಆದರೆ ಈಗ ನಿಮ್ಮಲ್ಲೊಂದು ಪ್ರಶ್ನೆ ಇತ್ತಲ್ಲ ವೀಕ್ಷಕರಲ್ಲಿ, ಎರಡು ಗುಂಪಲ್ಲಿ ಇದೇ ರಾಜಶೇಖರನನ್ನ ಯಾರು ಕೊಂದಿದ್ರು ಅನ್ನೋ ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. ಪೊಲೀಸ್ ಇಲಾಖೆ ಅದನ್ನು ಸ್ಪಷ್ಟಪಡಿಸಿದೆ. ಜಿಲ್ಲೆಯ ಉಸ್ತುವಾರಿ ಸಚಿವರು ಈಗ ಅದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಇದೇ ಜಮೀರ್ ಅಹಮದ್ ಖಾನ್ ಅವರು ಕಾಂಗ್ರೆಸ್ನ ಬಹಳ ಪ್ರಭಾವಿ ಮತ್ತು ಪ್ರಮುಖ ನಾಯಕ, ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಿಕ್ಕಿದೆ ಇವರಿಗೆ. ನಾಗೇಂದ್ರ ಅವರು ಅನಿವಾರ್ಯ ಕಾರಣದಿಂದ ಉಸ್ತುವಾರಿಯಿಂದ ಅಥವಾ ಸಚಿವ ಸ್ಥಾನವನ್ನು ಕಳ್ಕೊಂಡ ಮೇಲೆ ಆ ಖಾತೆಯನ್ನ ಜಮೀರ್ ಅಹಮದ್ ಖಾನ್ ಅವರು ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಖಾನ್ ಮೊದಲ ದಿನ ಒಂದಿಷ್ಟು ಮಾತಾಡಿದ್ರು, ಗೊತ್ತಿದೆ ನಿಮ್ಗದು. ಪಕ್ಕದಲ್ಲಿ ಒಂದು ಸೈಡಲ್ಲಿ ನಾರಾ ಭರತ್ ರೆಡ್ಡಿ, ಇನ್ನೊಂದು ಸೈಡಲ್ಲಿ ವಾಲ್ಮೀಕಿ ನಾಯಕ, ಇದೇ ಮಾಜಿ ಮಂತ್ರಿ ನಾಗೇಂದ್ರ ಅವರಿದ್ರು ಅವ್ರ ಜೊತೆ. ಸೊ ಇಬ್ಬರು ನಾಯಕರನ್ನು ಕೂರಿಸ್ಕೊಂಡು ಮಾತಾಡಿದ್ರು, ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ಒಂದು ಸಂದರ್ಭದಲ್ಲಿ ರೆಡ್ಡಿಗಳ ಮೇಲೆ ಹರಿಹಾಯುವಂಥ ಪ್ರಯತ್ನ ಇದೆಲ್ಲ ಆಯ್ತು. ಇದಕ್ಕಿಂತ ಮೊದಲೇ ಘಟನೆ ನಡೆದ ತಕ್ಷಣ ಕೇವಲ ಒಂದೆರಡು ಗಂಟೆಯಲ್ಲಿ ಭರತ್ ರೆಡ್ಡಿ ಅವರು ಭರತ್ ರೆಡ್ಡಿ ಅವರು ಅಬ್ಬರಿಸಿದ್ರು, ನಾರಾ ಭರತ್ ರೆಡ್ಡಿ ಅವರು. ಗಾಲಿ ಜನಾರ್ದನ್ ರೆಡ್ಡಿನೇ ಈ ಪ್ರಕರಣವನ್ನು ಮಾಡಿಸಿದ್ದಾರೆ, ಅವ್ರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು ಅಂತ ಅವ್ರ ಮನೆ ಮುಂದೆ ಧರಣಿ ಕೂತ್ಬಿಟ್ಟಿದ್ರು.
ಸೊ ಈಗ ಗುಂಡು ಹೊಡೆದವನಿದಾನಲ್ಲ ಪಂಜಾಬಿ ಗನ್ಮ್ಯಾನ್, ಪಂಜಾಬಿಗಳ ನಾಲ್ಕು ಜನ ಗನ್ಮ್ಯಾನ್ ಏನಿದ್ರಲ್ಲ ಅದರಲ್ಲೂ ಒಬ್ಬ ಗುಂಡು ಹೊಡೆದಿದ್ದಾನೆ ಅನ್ನೋದು ಸ್ಪಷ್ಟ ಆಗ್ಬಿಟ್ಟಿದೆ. ಸ್ವತಃ ಇದೇ ಜಮೀರ್ ಅಹಮದ್ ಖಾನ್, ಅವತ್ತು ಅಬ್ಬರಿಸಿದಂಥ ಜಮೀರ್ ಅಹಮದ್ ಖಾನ್ ಇವತ್ತು ಹೇಳ್ತಾ ಇದ್ದಾರೆ, ಭರತ್ ರೆಡ್ಡಿ ಕಡೆಯವರೇ, ಅಂದ್ರೆ ಭರತ್ ರೆಡ್ಡಿ ಕಡೆ ಅಂದ್ರೆ ಇಲ್ಲಿ ಸತೀಶ್ ರೆಡ್ಡಿ ಕಡೆಯವನು, ಸತೀಶ್ ರೆಡ್ಡಿಯ ಗನ್ಮ್ಯಾನ್, ಸತೀಶ್ ರೆಡ್ಡಿ ಅವರಿಗೆ ಮೂರು ಜನ ಗನ್ಮ್ಯಾನ್ ಇದ್ದಾರೆ. ಸೊ ಅದರಲ್ಲಿ ಒಬ್ಬ ಈ ಗುಂಡನ್ನು ಹಾರಿಸಿದ್ದಾನೆ. ಅದು ವಿಡಿಯೋದಲ್ಲೂ ಸ್ಪಷ್ಟವಾಗಿದೆ, ಪೊಲೀಸ್ ತನಿಖೆಯಲ್ಲೂ ಸ್ಪಷ್ಟವಾಗಿದೆ. ಅದನ್ನೇ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ನಿಮ್ಮ ಮುಂದೆ ಹೇಳಿದ್ದಾರೆ. ಸೊ ಈ ಅಬ್ಬರಿಸಿದಂಥ ನಾಯಕ, ಯುವ ನಾಯಕ, ಮೊದಲ ಬಾರಿ ಅತಿ ಕಡಿಮೆ ವಯಸ್ಸಿನಲ್ಲಿ ಎಂ ಎಲ್ ಎ ಆದಂಥ ನಾಯಕ, ಇದೇ ಬಳ್ಳಾರಿಯ ಮುಂದಿನ ಪ್ರಭಾವಿ ಲೀಡರ್ ಏನಿದಾರಲ್ಲ ಭರತ್ ರೆಡ್ಡಿ, ಭರತ್ ರೆಡ್ಡಿ ಈಗ ಏನು ಹೇಳ್ತಾರೆ ಅನ್ನೋದು ಇರುವಂತ ಪ್ರಶ್ನೆ. ಸೊ ಅವತ್ತು ರೆಡ್ಡಿ ಅರೆಸ್ಟ್ ಮಾಡಿ ಅಂದಿದ್ರಲ್ಲ ಸ್ವಾಮಿ, ರೆಡ್ಡಿ ಕುಮ್ಮಕ್ಕಿನಿಂದ ನಮ್ಮ ಕಾರ್ಯಕರ್ತ ಸತ್ತ ಅಂತ ಅಬ್ಬರಿಸಿದ್ರಲ್ಲ. ಸೊ ಇವತ್ತು ಈ ಸತೀಶ್ ರೆಡ್ಡಿ ನಿಮ್ಮ ಅಪ್ಪನೇ ಅಲ್ಲ, ನಿಮ್ ಜೊತೆಗೆ ತಿರ್ದವ್ರಲ್ಲ, ನಿಮ್ ಜೊತೆನೆ ಗ್ರಾನೈಟ್ ಬಿಸ್ನೆಸ್ ಮಾಡೋರಲ್ಲ, ನಿಮ್ಮ ವ್ಯವಹಾರವನ್ನು ಸಂಪೂರ್ಣ ನೋಡ್ಕೊಳ್ಳೋರು ಇದೇ ಸತೀಶ್ ರೆಡ್ಡಿ ಅಲ್ಲ. ಈಗ ಹೇಳ್ತೀರಾ ಸತೀಶ್ ರೆಡ್ಡಿನ ಅರೆಸ್ಟ್ ಮಾಡಿ ಅಂತ? ಸ್ಪಷ್ಟಪಡಿಸಬೇಕು ಭರತ್ ರೆಡ್ಡಿ ಅವರು ಈ ಬಗ್ಗೆ. ಮೊದಲ ದಿನ ರೆಡ್ಡಿ ಕುಮ್ಮಕ್ಕಿನಿಂದ ಆಯ್ತು, ರೆಡ್ಡಿಯನ್ನ ಅರೆಸ್ಟ್ ಮಾಡಬೇಕು ಅಂತ ನೀವು ಬೆನ್ನತ್ತಿದ್ರಲ್ಲಪ್ಪ. ಈಗ ನಿಮ್ಮದೇ ಪಾರ್ಟಿಯ ನಿಮ್ಮದೇ ನಾಯಕನ ಗನ್ಮನ್ನಿಂದ ಶೂಟ್ ಆಗಿದೆ ಅನ್ನೋ ಸ್ಪಷ್ಟಪಡಿಸಿದ್ದಾರೆ ಪೊಲೀಸರು. ಸೊ ಒಂದ್ ಹಂತಕ್ಕೆ ಇದಕ್ಕೆ ನೀವು ಕಾರಣ ಅನ್ನೋದನ್ನು ಜನ ಹೇಳ್ತಾ ಇದ್ದಾರೆ. ಸತ್ತವನ್ ಸತ್ತ ಅಂತ ಸುಮ್ಮನೆ ಬಿಡ್ತೀರೋ ಅಥವಾ ನಿಮ್ಮದೇ ನಾಯಕನ ಮೇಲೆ ನೀವು ಕ್ರಮ ಕೈಗೊಳ್ತೀರೋ ಅನ್ನೋದು ಈಗ ಜನ ಎತ್ತಿರುವಂತ ಪ್ರಶ್ನೆ. ಕೇವಲ ಬಳ್ಳಾರಿ ಜನ ಅಲ್ಲ, ಇಡೀ ರಾಜ್ಯದ ಜನರಿಗೂ ಕೂಡ ಇರೋದು ಇದೇ ಪ್ರಶ್ನೆ. ಪ್ರೈವೇಟ್ ಗನ್ಮೆನ್ ಅನ್ನ ಇಟ್ಕೊಂಡು ಅವನಿಂದ ಶೂಟ್ ಮಾಡಿಸ್ತೀರಿ ಅಂತ ಆದ್ರೆ ಅವನ ಶೂಟ್ ಮಾಡಿದಂಥ ಬುಲೆಟ್ ಅಥವಾ ವ್ಯಾಡ್ ಈ ವ್ಯಕ್ತಿ ಹೃದಯದಲ್ಲಿ ಪತ್ತೆಯಾಗಿದೆ. ಎರಡು ವ್ಯಾಡ್ಗಳಿದ್ವು, ಅದು ಕೂಡ ನೇರವಾಗಿ ಎದೆ ಭಾಗಕ್ಕೆ ಹೊಡೆದಿದ್ದೀರಿ, ಕೈ ಕಾಲಿಗೆ ಶೂಟ್ ಆಗಿಲ್ಲ. ಇಂಥ ಸಂದರ್ಭದಲ್ಲಿ ಗನ್ಮ್ಯಾನ್ ಮೇಲೆ ಏನ್ ಕ್ರಮ ಆಗುತ್ತೆ? ಗನ್ಮ್ಯಾನ್ ಮ್ಯಾನ್ ಮಾತ್ರ ಅಲ್ಲ, ಇಲ್ಲಿ ಗನ್ಮ್ಯಾನ್ ಮ್ಯಾನ್ ಅನ್ನ ಇಟ್ಕೊಂಡವನ ಮೇಲೂ ಕ್ರಮ ಆಗಬೇಕು. ಅವರೇನು ಸರ್ಕಾರಿ ಗನ್ಮ್ಯಾನ್ ಅಲ್ಲ, ಸರ್ಕಾರಿ ಗನ್ಮ್ಯಾನ್ಗೂ ಕೂಡ ಹೊಡೆಯೋದಕ್ಕೆ ಅವಕಾಶ ಇಲ್ಲ. ಕಾನೂನಿನ ಎಲ್ಲ ಚೌಕಟ್ಟನ್ನ, ನಿಯಮವನ್ನ ಪಾಲಿಸ್ ಪಾಲಿಸಬೇಕು. ಆರ್ಟಿಕಲ್ ಏಯ್ಟಿ ನೈನ್ ಇಂದ ಟು ಒನ್ ಫಿಫ್ಟೀನ್ ವರೆಗೂ ಇದರಲ್ಲಿ ಕೆಲವು ಉಲ್ಲೇಖಗಳಿದಾವೆ. ಹೊಡೆಯೋದಾದ್ರೆ ಯಾವ್ಯಾವ ನಿಯಮಗಳನ್ನು ಪಾಲಿಸಬೇಕು ಅನ್ನೋದು ಅದರಲ್ಲಿ ಆರ್ಟಿಕಲ್ ಅಲ್ಲಿ ಬಹಳ ಸ್ಪಷ್ಟವಾಗಿದೆ. ನಾನು ಮೊದಲೇ ಹೇಳಿದ್ದೆ, ಒಂದು ಶೂಟ್ ಮಾಡಬೇಕಾದ್ರೆ ಗೌರ್ಮೆಂಟ್ ಗನ್ಮನ್ ಆದರೂ ಕೂಡ ಅಥವಾ ಪೊಲೀಸರೇ ಆದರೂ ಕೂಡ ಯಾವ ನಿಯಮವನ್ನು ಪಾಲಿಸಬೇಕು ಅನ್ನೋದ್ರ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ. ಮೊದಲು ಮೈಕ್ ಹಾಕೊಂಡು ಘೋಷಣೆ ಮಾಡಬೇಕು, ಆಮೇಲೆ ಲಾಠಿ ಚಾರ್ಜ್ ಮಾಡಬೇಕು, ಲಾಠಿ ಚಾರ್ಜ್ಗೂ ಬದಲ ಬಗ್ಲಿಲ್ಲ ಅಂದ್ರೆ ಟಿಯರ್ ಗ್ಯಾಸ್ ಸಿಡಿಸಬೇಕು, ಅಶ್ರವಾಯು ಪ್ರದರ್ಶನ ಮಾಡಬೇಕು. ಅದಾದ ನಂತರ ಕೊನೆಯದಾಗಿ ಲಾಸ್ಟ್ ಇನ್ನೇನು ಸಾಧ್ಯವೇ ಇಲ್ಲಪ್ಪ, ನಮ್ಮಲ್ಲಿ ಅಟ್ಯಾಕ್ ಮಾಡ್ತಾರೆ, ಇನ್ನು ಪೊಲೀಸರನ್ನೇ ಉಳಿಸಲ್ಲ ಅಂತ ಸಂದರ್ಭದಲ್ಲಿ ನೀವು ಅವ್ರ ಮೇಲೆ ಫೈರಿಂಗ್ ಮಾಡೋದು ಸಹಜ. ಫೈರಿಂಗ್ ಮಾಡಿದ್ರು ಕೂಡ ಮೊಣಕಾಲು ಕೆಳಗೆ ಮಾಡಬೇಕು.
ಶಿಕ್ಷಕದಲ್ಲಿ ಹೊಡೆಯೋದಲ್ಲ. ಸೊ ಈಗ ಈ ಪ್ರೈವೇಟ್ ಗನ್ಮ್ಯಾನ್ ಎದೆಗೆ ಗುಂಡಿಟ್ಟು ಹೊಡೆದಿದ್ದಾನಲ್ಲ, ಓಕೆ, ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಇಬ್ಬರು ಪಂಜಾಬಿ ಗನ್ಮನ್ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಈ ಗನ್ಮನ್ ಅನ್ನ ಇಟ್ಕೊಂಡಂತ ಸತೀಶ್ ರೆಡ್ಡಿ ಈಗ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ತನಿಖೆಯ ಭಾಗವಾಗಿ ಪೊಲೀಸರು ಮುಂದಿನ ಕ್ರಮವನ್ನು ಕೈಗೊಂಡೇ ಕೈಗೊಳ್ತಾರೆ. ಈ ಸತೀಶ್ ರೆಡ್ಡಿಯು ಕೂಡ ಅರೆಸ್ಟ್ ಆದ್ರೆ ಯಾವುದೇ ಅಚ್ಚರಿ ಇಲ್ಲ. ಯಾಕೆಂದ್ರೆ ಎಷ್ಟು ಗನ್ ಮ್ಯಾನ್ ಇಟ್ಕೊಂಡಿದ್ದ, ಎಷ್ಟು ಗನ್ ಇದ್ವು, ಎಷ್ಟು ವ್ಯಾಡ್ಗಳ ಗನ್ನು, ಎಷ್ಟು ಬುಲೆಟ್ಗಳ ಗನ್ನು ಎಲ್ಲದೂ ಕೂಡ ತನಿಖೆ ಆಗಿದೆ. ಸುಮಾರು ನಾಲ್ಕು ಗನ್ನು ಈಗಾಗಲೇ ಅವ್ರ ಕಡೆಯಿಂದನೂ ಪೊಲೀಸರು ಜಪ್ತಿ ಮಾಡಿದ್ದಾರೆ. ರೆಡ್ಡಿ ಜನಾರ್ದನ್ ರೆಡ್ಡಿ ಕಡೆಯಿಂದನೂ ಕೂಡ ನಾಲ್ಕೈದು ಗನ್ಗಳನ್ನ ಜಪ್ತಿ ಮಾಡಿದ್ದಾರೆ. ಸೊ ಹಂಗಂತ ಇಲ್ಲಿ ನಾವೇನ್ ರೆಡ್ಡಿ ಜನಾರ್ದನ್ ರೆಡ್ಡಿ ಅವನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಅವ್ರ ಕಡೆಗೂ ಕೂಡ ಹಿಂದೆ ಗನ್ಮನ್ಗಳು ಬಹಳ ಜಬರ್ದಸ್ತಾಗಿ ಮೆರಿತಾ ಇದ್ರು. ಈ ಬೆಂಗಳೂರು ಅಕ್ಕಪಕ್ಕದಲ್ಲೂ ಕೂಡ ಇಂಥವ್ರು ಒಂದಿಷ್ಟು ಜನ ಇದ್ದಾರೆ. ಈಗ ಈ ರಿಯಲ್ ಎಸ್ಟೇಟ್ ಮಾಫಿಯಾಕ್ಕೆ ಹೋಗಂತ ಸಂದರ್ಭದಲ್ಲಿ ಮೊದಲು ಹೋಗಿ ಇಳಿಯೋರು ಯಾರು? ಸೊ ಇವ್ರು ನೋಡಿದ್ರೇನೆ ಎಲ್ಲ ಭಯ ಪಟ್ಕೊಬೇಕು. ಹೆದ್ರು ಬಿಟ್ಟು ಯಾರ್ದಾರು ಜಮೀನು ಅಕ್ಕಪಕ್ಕ ಎಲ್ಲಾರು ಇದ್ರು ಕೊಟ್ಬಿಡ್ಬೇಕು ಇವ್ರಿಗೆ. ಸೊ ಬಳ್ಳಾರಿಲೂ ಅದೇ ವ್ಯವಸ್ಥೆ. ಆ ಬಳ್ಳಾರಿ ಗಣಿ ದುಡ್ಡು ಅನ್ನೋದಿದೆಯಲ್ಲ, ಅದು ರಾಜ್ಯಕ್ಕೂ ವ್ಯಾಪಿಸಿತ್ತು. ಹಿಂದೆಲ್ಲ ನೋಡಿದ್ರಿ, ಸೂಪರ್ ಸಿ ಎಂಗಳ ತರ ವರ್ತಿಸ್ತಿದ್ರು. ಹೆಲಿಕಾಪ್ಟರ್ ಇಲ್ಲಿಂದ ಹಾರ್ತಿದ್ರು, ಅಲ್ಲಿಂದ ಹಾರ್ತಿದ್ರು. ಪಾಪ ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ಜೈಲಿಗೆ ಕಳ್ಸೋಕ್ಕೂ ಕೂಡ ಒಂದ್ ಹಂತಕ್ಕೆ ಇದೇ ರೆಡ್ಡಿಗಳೇ ಕಾರಣ ಆಗಿದ್ರು. ಈಗ ಅವ್ರ ಶಕ್ತಿ ಕಡಿಮೆ ಆಗಿದೆ, ಅಗೈನ್ ಮತ್ತೆ ಕಾಂಗ್ರೆಸ್ ಬಂದಿದೆ. ಭರತ್ ರೆಡ್ಡಿ ಅವರು ಅಲ್ಲಿ ರಾಜನಂತೆ ಮೆರಿತಾ ಇದ್ದಾರೆ. ಇದೇ ಭರತ್ ರೆಡ್ಡಿ ಅವರ ಮೇಲೂ ಕೂಡ ಒಂದಿಷ್ಟು ಆರೋಪಗಳಿದಾವೀಗ. ಈ ಈ ಸತೀಶ್ ರೆಡ್ಡಿಯನ್ನ ಸಾಕಿದವರೇ ಇವರು, ಇವರಿಬ್ರು ಬಿಸ್ನೆಸ್ ಪಾರ್ಟ್ನರ್ಗಳು. ಸೊ ಬಳ್ಳಾರಿಲಿ ಏನೇ ವ್ಯವಹಾರ ಆಗ್ಬೇಕು ಅಂದ್ರೂ ಕೂಡ ಇವರ ಒಂದು ಮಾತಿಲ್ಲದೆ, ಇವರ ಒಂದು ಕೃಪಾ ಕಟಾಕ್ಷ ಇಲ್ಲದೆ ಒಂದು ಹುಲ್ಕಡ್ಡಿ ಕೂಡ ಅಲ್ಲಿ ಅಲ್ಲಾಡಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಕೊಂದವರು ಯಾರು ಅನ್ನೋದಕ್ಕೆ ಈಗ ಕೊಂದವರು ನಿಮ್ಮವರೇ ಅನ್ನೋ ಹಂಗಾಗಿದೆ. ಅಬ್ಬರಿಸಿ ಬೊಬ್ಬಿರೋದೇನಿಲ್ಲ, ಈಗ ಎಲ್ಲ ಮುಗ್ದೋಗಿದೆ. ಪಾಪ ಅಮಾಯಕ ಯಾವನೋ ಬಲಿಯಾಗಿದ್ದಾನೆ, ಏನೋ ಇಪ್ಪತ್ತೈದು ಲಕ್ಷ ಕೊಟ್ರಿ ಅಂತ ಹೇಳ್ತಾ ಇದ್ದಾರೆ. ಅದೆಷ್ಟು ಮಟ್ಟಿಗೆ ಸತ್ಯ ಏನೋ ಗೊತ್ತಿಲ್ಲ ನನಗೆ. ಇಪ್ಪತ್ತೈದು ಲಕ್ಷ ಯಾರ ದುಡ್ಡು ಅನ್ನೋದು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಆ ಪ್ರಶ್ನೆಯನ್ನು ಎತ್ತಿದ್ದಾರೆ. ಇಪ್ಪತ್ತೈದು ಲಕ್ಷ ನಿಮ್ಗೆ ಹೆಂಗ್ ಬಂತು, ಆ ದುಡ್ಡನ್ನ ಅವ್ನಿಗೆ ಹೆಂಗ್ ಕೊಟ್ರಿ ಅನ್ನೋ ಒಂದಿಷ್ಟು ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದೇ ಅದಷ್ಟೇ ಅಲ್ದ ಅಲ್ದೇನೆ ಈ ಮೂರು ಗಂಟೆ ರಹಸ್ಯ ಇದೆಯಲ್ಲ, ಅದ್ರ ಬಗ್ಗೆನೂ ಕೂಡ ಒಂದಿಷ್ಟು ಪ್ರಶ್ನೆ ಎತ್ತಿದ್ದಾರೆ. ಈ ರಾಜಶೇಖರ್ ಇದಾರಲ್ಲ, ಇವ್ರನ್ನ ಈ ಬಾರಿ ಬೆಂಕಿಯಿಂದ ದಹಿಸಲಾಗಿದೆ ಇವರ ಶರೀರವನ್ನ. ಅದ್ರ ಬಗ್ಗೆ ಕೂಡ ಒಂದಿಷ್ಟು ಪ್ರಶ್ನೆ ಎತ್ತಿದೆ. ಅವರ ಸಂಪ್ರದಾಯದ ಪ್ರಕಾರ ಮಣ್ಣಲ್ಲಿ ಹೂಳೋದು ಅವ್ರ ಸಂಪ್ರದಾಯವಂತೆ. ಆದರೆ ಮೂರು ಗಂಟೆ ರಹಸ್ಯ ಏನಿದೆಯಲ್ಲ, ಎರಡೆರಡು ಜನ ಬಂದು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಬಾಡಿಯನ್ನ, ಎರಡೆರಡು ಜನ ಡಾಕ್ಟರ್ಗಳು. ಸೊ ಅದೇ ಪ್ರಶ್ನೆಯನ್ನು ಕುಮಾರಸ್ವಾಮಿ ಎತ್ತಿದ್ದು. ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಆಗಿದೆ, ಇದ್ರ ಹಿಂದೆ ಏನು ಸತ್ಯ ಇತ್ತು, ಅಡಗಿತ್ತು, ಯಾವ ಯಾವ ಕಾರಣವನ್ನ ಮುಚ್ಚಾಕೋದಕ್ಕೋಸ್ಕರ ಈ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ ಅನ್ನೋ ಪ್ರಶ್ನೆಯನ್ನು ಎತ್ತಿದ್ರು. ಅದಕ್ಕೆ ಉತ್ತರ ಅನ್ನುವಂತೆ ಈಗ ಈಗ ಅದು ಸ್ಪಷ್ಟ ಆಗಿದೆ ಬಿಡಿ, ರೆಡ್ಡಿ ಕಡೆಯವರೇ ಮಾಡಿದ್ದು ಅನ್ನೋದನ್ನು ಸ್ವತಃ ಅವ್ರದೇ ಪಕ್ಷದ ನಾಯಕ, ಜಿಲ್ಲಾ ಉಸ್ತುವಾರಿ ಸಚಿವ, ಜಿಲ್ಲಾ ಉಸ್ತುವಾರಿ ಹೇಳಿದ್ಮೇಲೆ ಮುಗೀತು. ಯಾಕೆಂದ್ರೆ ಇಡೀ ಜಿಲ್ಲೆ ಉಸ್ತುವಾರಿ ಅವ್ರ ಕೈಲಿರುತ್ತೆ, ಏನೇನು ಆಗ್ಬೇಕು ಅನ್ನೋ ನಿರ್ಧಾರ ಅವ್ರ ಕೈಗೊಳ್ತಾರೆ. ಎಲ್ಲ ಪ್ರೆಸ್ ಮೀಟ್ಗಳಲ್ಲೂ ಕೂಡ ಅವರಿದ್ರು. ಈಗ ಅವರೇ ಹೇಳ್ತಾ ಇದ್ದಾರೆ ಜಮೀರ್ ಅಹಮದ್ ಖಾನ್ ರೆಡ್ಡಿ ಕಡೆಯ ಗನ್ಮೆನ್ ಕೊಂದ್ರು ಅಂತ. ಅದೇ ನಾನು ಟರ್ಬನ್ ರಾಯಸನ್ ನಿಮ್ಗೆ ಹೇಳಿದ್ದೆ, ಪೇಟ ಕಟ್ಕೊಂಡಿದ್ರು, ಹೆಂಗಿರ್ತಿದ್ರು ಅವರೆಲ್ಲ, ಅದ್ರ ಬಗ್ಗೆ ನಾನು ಹಿಂದೆನೇ ವಿಡಿಯೋ ಮಾಡಿದ್ದೆ, ಅದ್ರ ಬಗ್ಗೆ ಗೊತ್ತಿದೆ ನಿಮಗೆ. ಈ ಪಂಜಾಬಿ ಗನ್ಮೆನ್ಗಳು ಯಾವ ರೀತಿ ಮೆರಿತಾ ಇದ್ರು ಅನ್ನೋದು. ಇವ್ರಿಗೂ ಕೂಡ ಒಂದು ಪಾಠ ಕಲಿಸ್ಬೇಕು ಇದನ್ನ. ಯಾಕೆಂದ್ರೆ ಇವರು ಸರ್ಕಾರಿ ಪ್ರಾ ಸರ್ಕಾರಿ ಸರ್ಕಾರದಿಂದ ನಿಯೋಜನೆ ಆದಂಥ ಗನ್ಮೆನ್ ಅಲ್ಲ. ಇವ್ರು ಇವ್ರಿಗೆ ಬೇಕಾದಂಗೆ ಗನ್ಮೆನ್ ಇಟ್ಕೊಳ್ಳೋದು, ಯಾವನಾರು ಹೊಡೀರಿ ಅಂದ್ರೆ ಹೊಡಿಯೋದು, ಗುರಿ ಇತ್ತಗಿಡಿ ಅಂದ್ರೆ ಇತ್ತಗಿಡೋದು. ಇದೆಲ್ಲ ಆಯ್ತು. ನಿಮ್ಮದೇ ಪಕ್ಷದ ನಾಯಕನ, ಅದೇ ರೆಡ್ಡಿ ನಾಯಕರುಗಳಿಂದ ರಾಜಶೇಖರ್ ಕೊಲೆ ಆಗಿದೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಅದು ಕಾಂಗ್ರೆಸ್ ನಿಂದ ಹಾರಿದ ಗುಂಡು ಕಾಂಗ್ರೆಸ್ ಕಾರ್ಯಕರ್ತನನ್ನೇ ಬಲಿ ಪಡೀತು ಅನ್ನೋದು ಈಗ ಬಹುತೇಕ ಸ್ಪಷ್ಟ ಆಗಿದೆ. ಇದರ ನಡುವೆ ಎಸ್ ಪಿ ಅನ್ ಪಾಪ ಒಂದೇ ದಿವಸದಲ್ಲಿ ಅಮಾನತು ಮಾಡ್ಬಿಟ್ಟಿದ್ರು ಪವನ್ ನುಜ್ಜೂರ್ ಅವ್ರನ್ನ. ಅವ್ರ ಪಾಪ ಆತ್ಮಹತ್ಯೆಗೂ ಕೂಡ ಯತ್ನ ಮಾಡ್ಬಿಟ್ಟಿದ್ರು. ಇದಾದ ನಂತರ ಅಷ್ಟಕ್ಕೆ ಮುಗಿತಾ ಕೇಳಿದ್ರೆ ಇಲ್ಲ, ಡಿ I G ಆಗಿದ್ರು ವರ್ತಿಕಾ ಕಟಿಯಾರ್, ಪಾಪ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು, ಅವ್ರನ್ನೂ ಕೂಡ ಅಲ್ಲಿಂದ ಎತ್ತಂಗಡಿ ಮಾಡ್ಬಿಟ್ಟಿದ್ದಾರೆ. ಕಾರಣ ಏನ್ ಕೊಟ್ಟಿದ್ದಾರೆ ಗೊತ್ತಾ ನಿಮ್ಗೆ? ಅವ್ರು ತಕ್ಷಣಕ್ಕೆ ಪ್ರತಿಕ್ರಿಯೆ ನೀಡಿಲ್ಲ ಅನ್ನೋದು. ತಕ್ಷಣಕ್ಕೆ ಆಕ್ಟಿವ್ ಆಗ್ಬೇಕಿತ್ತು ಪೊಲೀಸರು, ಆಗಿದ್ರೆ ಆ, ಈ ಘಟನೆ ನಡೀತಿರ್ಲಿಲ್ಲ ಅಂತ ಹೇಳೋದು. ಅಂದ್ರೆ ನಮ್ ಕಡೆ ರೌಡಿಗಳಿದ್ದಾರೆ ಅನ್ನೋದನ್ನ ಇವ್ರು ಹೇಳ್ತಾ ಇಲ್ಲ, ಯಾವ್ಯಾವ ರೀತಿ ಪ್ಲಾನ್ ಮಾಡಿದ್ರು ಅನ್ನೋದನ್ನ ಹೇಳ್ತಾ ಇಲ್ಲ. ಪೊಲೀಸರು ಆಕ್ಟಿವ್ ಇರ್ಲಿಲ್ಲ, ಹಂಗಾಗಿ ಘಟನೆ ನಡೆದೋಯ್ತು, ಅಚಾತುರ್ಯ ಆಗೋಯ್ತು ಅಂತ ಹೇಳ್ತಾ ಇದ್ದಾರೆ. ಏನೇ ಇರ್ಲಿ, ಒಂದ್ ಕಡೆ ಹೌದು ಪೊಲೀಸರು ಕೂಡ ಬಹಳ ಆಕ್ಟಿವ್ ಆಗಿರ್ಬೇಕಾಗುತ್ತೆ. ಎಷ್ಟೋ ಸಂದರ್ಭದಲ್ಲಿ ಎಲ್ಲೋ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಪೊಲೀಸರು ಆಕ್ಟಿವ್ ಆಗದೇನೆ, ಅದನ್ನ ಪರಿಗಣಿಸ್ದೇನೆ ಎಲ್ಲೋ ಕಸದ ಬುಟ್ಟಿಗೆ ಕಂಪ್ಲೇಂಟ್ ಕಾಪಿಯನ್ನ ಬಿಸಾಕಿದ್ರಿಂದನೇ ಎಷ್ಟೋ ಕೊಲೆಗಳು ನಡೆದಿದ್ದಾವೆ. ಯಾಕೆಂದ್ರೆ ಒಂದು ಸಣ್ಣ ಘಟನೆ ಆಯ್ತು ಅಂದ್ರೂ ಕೂಡ ಪೊಲೀಸರ ಜವಾಬ್ದಾರಿ ಬಹಳ ಇದೆ. ಸಣ್ಣ ಘಟನೆಯೂ ಕೂಡ ಆ ತಕ್ಷಣದ ಟ್ರೀಟ್ಮೆಂಟ್ ಸಿಗ್ಬೇಕು. ಟ್ರೀಟ್ಮೆಂಟ್ ಸಿಕ್ಕಿಲ್ಲ ಅಂತಂದ್ರೆ ಇಂಥ ದೊಡ್ಡ ಅಚ ಅಚಾತುರ್ಯ ಆಗುತ್ತೆ. ಸೊ ಈಗ ವರ್ತಿಕಾ ಕಟಿಯಾರ್ ಟ್ರಾನ್ಸ್ಫರ್ ಸದ್ಯಕ್ಕೆ. ಆ ಜಾಗಕ್ಕೆ ಒಬ್ಬರು ಇಬ್ಬರು ದಕ್ಷ ಅಧಿಕಾರಿಗಳು ಬಂದಿದ್ದಾರೆ. ಈಗ ಒಬ್ಬರು ಹರ್ಷಗುಪ್ತಾ. ಈ ಹಿಂದೆ ಹರ್ಷಗುಪ್ತಾ ಅವ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಮಂಗಳೂರು ಗೋಲಿಬಾರ್ ಆಗಿತ್ತು, ಸಿ ಎ ಎ ಗಲಾಟೆ ಆಗಿತ್ತು, ಅಲ್ಲೂ ಕೂಡ ಇಬ್ಬರ ಮೇಲೆ ಗುಂಡಿನ ದಾಳಿ ಆಗಿತ್ತು. ಆ ಸಂದರ್ಭದಲ್ಲಿ ಇದೇ ಹರ್ಷಗುಪ್ತಾ ಮಂಗಳೂರಲ್ಲಿದ್ದರು. ಮಂಗಳೂರು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕಮಿಷನರ್ ಆಗಿದ್ರು, ಪೊಲೀಸ್ ಕಮಿಷನರ್, ಪೊಲೀಸ್ ಮುಖ್ಯಸ್ಥ ಆ ಒಂದು ಕಮಿಷನರೇಟ್ಗೆ. ಸೊ ಇವ್ರ ನೇಮಕ ಆಗಿದೆ. ಇವ್ರು ತಕ್ಷಣದಲ್ಲಿ ಚಾರ್ಜ್ ತಗೊಂಡು ಸ್ಪಾಟ್ನೆಲ್ಲ ಹೋಗ್ಬಿಟ್ಟು ನೋಡ್ಬಿಟ್ಟು ಎಲ್ಲ ಒಂದು ಒಂದು ಹಂತಕ್ಕೆ ಮಾಹಿತಿಯನ್ನು ತಗೊಂಡಿದ್ದಾರೆ. ಇನ್ನೊಂದು ಕಡೆ ಮಹಿಳಾ ಅಧಿಕಾರಿಗಳಲ್ಲಿ ಬಹಳ ದಕ್ಷ ಅನಿಸುವಂತ ಸುಮನ್ ಡಿ ಪೆನ್ನೇಕರ್ ಬಳ್ಳಾರಿಯ ಎಸ್ ಪಿ ಆಗಿ ನೇಮಕ ಆಗಿದ್ದಾರೆ. ಸುಮನ್ ಡಿ ಪೆನ್ನೇಕರ್ ಬಗ್ಗೆನೂ ನಿಮ್ಗೊಂದು ಒಂದೆರಡು ಮಾತಲ್ಲಿ ಹೇಳ್ಬೇಕು ನಾನು. ಹಿಂದೆ ಈ ಕೊಡಗುನಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದಂಥ ಸಂದರ್ಭದಲ್ಲಿ ಸುಮನ್ ಡಿ ಪೆನ್ನೇಕರ್ ಯಾವ ರೀತಿ ವರ್ಕ್ ಮಾಡಿದ್ರು ಅನ್ನೋದು ನಿಮ್ಗೆ ಗೊತ್ತಿದೆ.
ಸ್ವತಃ ಇಬ್ಬರು ಮಹಿಳಾ ಮಣಿಗಳಲ್ಲಿ ಡಿ ಸಿ ಮತ್ತು ಎಸ್ ಪಿ ಇಬ್ಬರು ಕೂಡ ಮಹಿಳೆಯರೇ ಆಗಿದ್ರು. ರಾಜ್ಯಕ್ಕೆ ಮಾದರಿ ಎಸ್ ಪಿ ಮತ್ತೆ ಡಿ ಸಿ ಅನ್ನೋ ರೀತಿ ಇವರಿಬ್ರು ಹೆಸರುವಾಸಿಯಾಗಿದ್ರು. ಎರಡ್ ಸಾವಿರದ ಹದಿಮೂರರ ಬ್ಯಾಚಿನ I P S ಅಧಿಕಾರಿ ಸುಮನ್ ಡಿ ಪೆನ್ನೇಕರ್. ಅದಾದ ನಂತರ ಕಾರವಾರ ಜಿಲ್ಲೆಯ ಎಸ್ ಪಿ ಆಗಿ ಕೂಡ ಕೆಲಸ ಮಾಡ್ತಾರೆ. ಬೆಂಗಳೂರು ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ತಾರೆ. Bengaluru A C B A C ಬಿಯಲ್ಲಿ ಕೆಲಸ ಮಾಡ್ತಾರೆ. ಪ್ರಜ್ವಲ್ ರೇವಣ್ಣ ಕೇಸ್ನ ಬಹುಮುಖ್ಯ ಆಫೀಸರ್ ಆಗಿ, ಅಂದ್ರೆ ಪ್ರಜ್ವಲ್ ರೇವಣ್ಣ ಕೇಸು ಇಬ್ಬರು ಮಹಿಳಾ ಅಧಿಕಾರಿಗಳ ಚಾರ್ಜ್ ತಗೊಳ್ತಾರಲ್ಲಿ ಒಂದು ಆಗಿನ Mysuru S P, Mysuru D C P Seema Latkar ಮತ್ತೆ ಸುಮನ್ ಡಿ ಪೆನ್ನೇಕರ್ ಇಬ್ಬರ ನೇತೃತ್ವದಲ್ಲಿ ನಡೆಯುತ್ತೆ. ಘಟನೆಗೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸೋದ್ರಲ್ಲಿ ಈ ಇಬ್ಬರು ಅಧಿಕಾರಿಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಇಂಥ ಲೇಡಿ ಸಿಂಗಮ್ಗೆ ಈಗ ಬಳ್ಳಾರಿಯ ಬಳ್ಳಾರಿಯ ಎಸ್ ಪಿ ಆಗಿ ನೇಮಕ ಆಗಿದ್ದು ಜನರಿಗೂ ಕೂಡ ಒಂದ್ ಕಡೆ ಹರ್ಷ ತಂದಿದೆ. ಸೊ ಕೊನೆಗೂ ಈ ಕೇಸ್ಗೆ ಒಂದು ಹಂತಕ್ಕೆ ತಾರ್ಕಿಕ ಅಂತ್ಯ ಸಿಕ್ಕಿದೆ. ಹಾಗಂತ ಕೇಸ್ ಇಲ್ಲಿಗೆ ಮುಗೀತು ಅಂತ ಅನ್ಕೊಂಬೇಡಿ. ಬಿಜೆಪಿಯ ಸುಮಾರು ಮೂವತ್ತ್ ಮೂರು ಜನ ಕಾರ್ಯಕರ್ತರ ಮೇಲೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಪೊಲೀಸರು, ನೀವು ವಿಚಾರಣೆಗೆ ಬರಬೇಕು ಅಂತ. ಇನ್ನೊಂದ್ ಕಡೆ ಸತೀಶ್ ರೆಡ್ಡಿ ಬಂಧನ ಆಗ್ಬೇಕು ಅನ್ನುವ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಅವ್ರು ಆಸ್ಪತ್ರೆಯಲ್ಲಿ ಇದ್ದಾರೆ, ಅದು ಬೇರೆ ವಿಚಾರ. ಆಸ್ಪತ್ರೆಯಲ್ಲಿ ಇದ್ರು ಕೂಡ ಅವ್ರದೇ ಗನ್ಮೆನ್ನಿಂದ ಗುಂಡು ಹಾರಿದ ಸಂದರ್ಭದಲ್ಲಿ ಸತೀಶ್ ರೆಡ್ಡಿ ಅವರ ಮೇಲೆ ಯಾವ ರೀತಿ ಕಾನೂನು ಚಾರ್ಜಸ್ ಚಾರ್ಜಸ್ಗಳು ಬೀಳುತ್ತೆ ಅನ್ನೋದು ಕೂಡ ಈಗ ನಮ್ಮ ಮುಂದಿರುವಂಥ ಪ್ರಶ್ನೆ, ಪೊಲೀಸರ ಮುಂದಿರುವಂಥ ಪ್ರಶ್ನೆ. ಜನರು ಕೂಡ ಅದೇ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ. ಈ ಸತೀಶ್ ರೆಡ್ಡಿ ಅನ್ನೋ ಕ್ರಿಮಿ ಕ್ರಿಮಿಯನ್ನ ಈಗಲೇ ಬಳ್ಳಾರಿಯಿಂದ ಹೊರ ಹಾಕಬೇಕು ಅನ್ನೋ ರೀತಿಯಲ್ಲೂ ಕೂಡ ಒಂದಿಷ್ಟು ಚರ್ಚೆ ನಡೀತಾ ಇದ್ದಾವೆ. ಯಾಕಂದ್ರೆ ಇವ್ರು ಯಾವುದೇ ಸಾಂವಿಧಾನಿಕ ಜವಾಬ್ದಾರಿಯ ಪೋಸ್ಟ್ನಲ್ಲಿ ಇಲ್ಲ ಅಂತಂದ್ರೂ ಕೂಡ ಇಷ್ಟು ಜನ ಗನ್ಮ್ಯಾನ್ ಇಟ್ಕೊಂಡು ಮೆರಿತಾ ಇದ್ರು ಅನ್ನೋದು ಪೊಲೀಸರಿಗೂ ಕೂಡ ಸ್ಪಷ್ಟ ಆಗಿದೆ. ಅವತ್ತು ಘಟನೆಯಲ್ಲಿ ಯಾವ ರೀತಿ ಇವರ ಇವ್ರು ಭಾಗಿಯಾಗಿದ್ರು, ಎಷ್ಟೊತ್ತಿಗೆ ಹೋಗ್ತಾರೆ, ಅದೆಲ್ಲದೂ ಕೂಡ ಸಿ ಸಿ ಟಿ ವಿ ದೃಶ್ಯಾವಳಿಗಳಲ್ಲಿ ಸ್ಪಷ್ಟವಾಗಿದೆ. ಯಾರು ಹೊಡೆದಿದ್ದು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿದೆ. ಜನಾರ್ದನ್ ರೆಡ್ಡಿ ಈ ಹಿಂದೆ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ರು ನಿನ್ನೆ ಪ್ರೆಸ್ ಮೀಟ್ನಲ್ಲಿ. ಆ ವಿಡಿಯೋ ಬಿಡುಗಡೆ ಮಾಡ ಮಾಡಿದಂಥ ಸಂದರ್ಭದಲ್ಲೂ ಕೂಡ ನಾನು ಅಂದ್ಕೊಂಡಿದ್ದೆ, ಏನೋ ಇಬ್ರು ವಿಡಿಯೋ ರಿಲೀಸ್ ಮಾಡ್ತಾ ಇದ್ದಾರೆ, ಇವ್ರ ಪರ ಒಬ್ರು ಅವ್ರ ಪರ ಒಬ್ರು ಅಂತ ಅನ್ಕೊಂಡಿದ್ದೆ. ಆದರೆ ಈಗ ಪೊಲೀಸ್ ತನಿಖೆಯಲ್ಲಿ ಈ ಅಂಶ ಉಲ್ಲೇಖ ಆಗಿರೋದ್ರಿಂದ ನಮ್ಮ ವ್ಯವಸ್ಥೆ ಮೇಲೆ ನಾವು ನಂಬಿಕೆ ಇಡಬೇಕು. ಪೊಲೀಸರಿಗೆ ಬಹಳ ಸ್ಪಷ್ಟಪಡಿಸ್ತಾ ಇದ್ದಾರೆ, ಕಾಂಗ್ರೆಸ್ ಗುಂಡಿನಿಂದನೇ ಅಥವಾ ರೆಡ್ಡಿ ಕಡೆಯವರ ಗುಂಡಿನಿಂದನೇ, ಸತೀಶ್ ರೆಡ್ಡಿ ಕಡೆಯ ಗುಂಡಿನಿಂದನೇ ಕಾರ್ಯಕರ್ತ ಸತ್ತ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಇದಿಷ್ಟು ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ SumanTV Kannada. ಹಾಗೇನೇ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.